ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂತಹ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ನಾಲ್ಕರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತೇಳಿ ತಿಳಿದುಕೊಳ್ಳೋಣ. ಸ್ಟೀಲ್ನಿಂದ ಮಾಡಿದ ಒಂದು ಅರ್ಧ ಗೋಳಾಕೃತಿಯಲ್ಲಿರುವ ಪಾತ್ರೆಯ ದಪ್ಪ ಸೊನ್ನೆ ಪಾಯಿಂಟ್ ಎರಡು ಐದು ಸೆಂಟಿಮೀಟರ್ ಆಗಿದೆ, ಹೌದಾ? ಆ ಪಾತ್ರೆಯ ಒಳ ತ್ರಿಜ್ಯವು ಐದು ಸೆಂಟಿಮೀಟರ್. ಅದರ ಹೊರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನೋಡಿ, ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕು, ಒಂದು ಅರ್ಧ ಗೋಳಾಕೃತಿ. ಹಾಗಾದ್ರೆ ಪಾತ್ರೆ, ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಪಾತ್ರೆಗಳು ಇರ್ತಾವ, ಅಂದ್ರೆ ಬೋಗೋನಿ ಅಂತ ಹೇಳಿ ಅರ್ಥ ಮಾಡ್ಕೋಬಹುದು. ನೋಡಿ, ಅವು ಯಾವ ಆಕಾರದಲ್ಲಿ ಇದೆ ಅಂತ ಅರ್ಧ ಗೋಳಾಕೃತಿಯಲ್ಲಿ ಇದೆ. ಇದರ ಒಂದು ಈ ದಪ್ಪ ಇದೇನಾಗಿದೆ, ಈ ಒಂದು ಪಾತ್ರೆ ಇದೆಲ್ಲ, ಇದರ ದಪ್ಪ ಏನಾಗಿದೆ ಅಂದ್ರೆ ಸೊನ್ನೆ ಪಾಯಿಂಟ್ ಎರಡು ಐದು ಸೆಂಟಿಮೀಟರ್ ಇದೆ ಅಂತೆ. ಆ ಪಾತ್ರೆಯ ಒಳ ತ್ರಿಜ್ಯವು ಐದು ಸೆಂಟಿಮೀಟರ್ ಇದೆ. ಅದರ ಹೊರ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಕೊಟ್ಟಂತ ದತ್ತಾಂಶವನ್ನ ನಾವೀಗ ಬರ್ಕೊಳ್ಳೋಣ. ಒಳ ತ್ರಿಜ್ಯ, ಒಳ ತ್ರಿಜ್ಯವನ್ನ ನಾವೇನಂತ ತಿಳ್ಕೊಳ್ತಿದ್ದೀವಿ? ಸ್ಮಾಲ್ ಆರ್ ರೇಡಿಯಸ್ ಎಷ್ಟಿದೆ? ಐದು ಸೆಂಟಿಮೀಟರ್, ಹೌದಾ? ಆಮೇಲೆ ಅದೇನಾಗಿದೆ ಅಂದ್ರೆ ಸೊನ್ನೆ ಪಾಯಿಂಟ್ ಎರಡು ಐದು ಸೆಂಟಿಮೀಟರ್ ದಪ್ಪ ಹೊಂದಿದೆ ಅಂದಾಗ ನಮಗೆ ಹೊರ ತ್ರಿಜ್ಯ, ಇದು ಒಳ ತ್ರಿಜ್ಯ, ನಮಗೆ ಈಗ ಏನ್ ಬೇಕಾಗಿದೆ? ಹೊರ ತ್ರಿಜ್ಯ, ಹೊರ ತ್ರಿಜ್ಯ ಬೇಕಾಗಿದೆ. ಆ ಹೊರ ತ್ರಿಜ್ಯವನ್ನ ನಾ ಏನಂತ ಬರ್ಕೋತೀನಿ? ಕ್ಯಾಪಿಟಲ್ ಆರ್, ಕ್ಯಾಪಿಟಲ್ ಆರ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಹಾಗಾದ್ರೆ ಒಳ ತ್ರಿಜ್ಯ ಐದು ಸೆಂಟಿಮೀಟರ್ ಇದೆ. ಹಾಗಾದ್ರೆ ದಪ್ಪ ಎಷ್ಟಿದೆ ಅಂದ್ರೆ ಸೊನ್ನೆ ಪಾಯಿಂಟ್ ಎರಡು ಐದು ಸೆಂಟಿಮೀಟರ್. ಹಾಗಾಗಿ ಸೊನ್ನೆ ಪಾಯಿಂಟ್ ಎರಡು ಐದನ್ನು ಬರ್ಕೊಂಡಿದ್ವಿ. ಇದಕ್ಕೆ ಇದನ್ನ ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟಾಯ್ತು? ಐದು ಪಾಯಿಂಟ್ ಎರಡು ಐದು ಸೆಂಟಿಮೀಟರ್. ಈಗ ನಮಗೆ ಏನ್ ಸಿಕ್ತು? ಹೊರ ತ್ರಿಜ್ಯ ಸಿಕ್ತು. ಇಲ್ಲಿ ಏನ್ ಕಂಡಿಡಿ ಅಂದ್ರೆ ಹೊರ ವಕ್ರ ಮೇಲ್ಮೈ ವಿಸ್ತೀರ್ಣ, ಹೊರ ವಕ್ರ ಮೇಲ್ಮೈ ವಿಸ್ತೀರ್ಣ. ಹಾಗಾದ್ರೆ ಹೊರ ವಕ್ರ ಮೇಲ್ಮೈ ವಿಸ್ತೀರ್ಣ ಯಾವ್ದ್ರದ್ದು? ಒಂದು ಅರ್ಧ ಅರ್ಧ ಗೋಳಾಕೃತಿಯದು. ಹಾಗಾದ್ರೆ ಅರ್ಧ ಗೋಳಾಕೃತಿಯದು ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ನಮ್ಗೆ ಈಗಾಗಲೇ ಗೊತ್ತಿದೆ.
Two pi R square. ನಾ ಯಾಕೆ ಕ್ಯಾಪಿಟಲ್ ಆರ್ ಬರ್ದಾನಂದ್ರೆ, ಈ ಕ್ಯಾಪಿಟಲ್ ಆರ್ ಅಂದ್ರೆ ಏನು? ಹೊರ ತ್ರಿಜ್ಯ, ಹೌದಾ? ಈ ಆರ್ ಅನ್ನು ನಾವಿಲ್ಲಿ ತೆಗೆದುಕೊಳ್ಬೇಕು. ಈಗ ನೋಡಿ, ಈ ಲೆಕ್ಕವನ್ನು ಬಿಡಿಸೋಣ. ಎರಡು ಗುಣಿಸು ಪೈ ಅಂದ್ರೆ ಇಪ್ಪತ್ತೆರಡು ಏಳಾಂಶ, ಆರ್ ಸ್ಕ್ವೇರ್ ಅಂದ್ರೆ ಆರ್ ಗುಣಿಸು ಆರ್ ಅಂದ್ರೆ ಆರನ್ನ ಎರಡ್ ಸಲ ಗುಣಿಸ್ಬೇಕು. ಆರ್ ಅಂದ್ರೆ ಎಷ್ಟು? ಐದು ಪಾಯಿಂಟ್ ಎರಡು ಐದು. ಐದು ಪಾಯಿಂಟ್ ಎರಡು ಐದು ಗುಣಾಕಾರ ಐದು ಪಾಯಿಂಟ್ ಎರಡು ಐದು, ಹೌದಾ? ಈಗ ನಾವೇನ್ ಮಾಡೋಣ? ಏಳು ಒಂದ್ಲೆ ಇದನ್ನ ಕ್ಯಾನ್ಸಲ್ ಮಾಡೋಣ, ಐದ್ನೂರ. ಈಗ ಪಾಯಿಂಟ್ ಎಲ್ಲ ಅಂತ ತಗೊಳ್ಳಿ. ಐವತ್ತೆರಡು ಇದೆ, ಏಳು ಏಳೇ ನಲವತ್ತೊಂಬತ್ತು. ಐವತ್ತೆರಡರಲ್ಲಿ ನಲವತ್ತೊಂಬತ್ತು ಕಳೆದಾಗ ಮೂರು ಉಳಿತು, ಮೂವತ್ತೈದು ಆಯ್ತು. ಏಳು ಐದಲೇ ಮೂವತ್ತೈದು, ಹೌದಾ? ಎರಡು ಸ್ಥಾನ ಬಿಟ್ಟು ಪಾಯಿಂಟು, ಎರಡು ಸ್ಥಾನ ಬಿಟ್ಟು ಪಾಯಿಂಟು, ಎಷ್ಟಾಯ್ತು? ಸೊನ್ನೆ ಪಾಯಿಂಟ್ ಏಳು ಐದು. ಈಗ ಎರಡು ಗುಣಿಸು ಇಪ್ಪತ್ತೆರಡು ಗುಣಿಸು ಸೊನ್ನೆ ಪಾಯಿಂಟ್ ಏಳು ಐದು ಗುಣಾಕಾರ ಐದು ಪಾಯಿಂಟ್ ಎರಡು ಐದನ್ನ ಈ ಮೇಲಿನ ಮೇಲಿನಲ್ಲಿ ಇದ್ದಂತ ಅಟ್ಟು ಸಂಖ್ಯೆಗಳನ್ನ ನಾವೀಗ ಗುಣಿಸ್ಬೇಕು. ಈಗ ನೋಡಿ, ಇಪ್ಪತ್ತೆರಡು ಗುಣಿಸು ನಾಲ್ಕು, ಇಪ್ಪತ್ತೆರಡು ಗುಣಿಸು ಎರಡು, ಇಪ್ಪತ್ತೆರಡು ಎರಡೇ ನಮ್ಗೆ ಗೊತ್ತಿದೆ ಎಷ್ಟು? ನಲವತ್ನಾಲ್ಕು ಆಗ್ತಾ ಇದೆ. ಈಗ ನಾವು ಏನ್ ಮಾಡೋಣ? ಆ ಇಪ್ಪತ್ತೆರಡು ಎರಡೇ ನಲವತ್ನಾಲ್ಕು, ಈ ನಲವತ್ನಾಲ್ಕನ್ನ ಮೊದಲು ಈ ದೊಡ್ಡ ಸಂಖ್ಯೆಯಲ್ಲಿ ಗುಣಿಸಿ ಗುಣಿಸೋಣ, ಹೌದಾ? ಐದು ಪಾಯಿಂಟ್ ಎರಡು ಐದು, ಐದು ಪಾಯಿಂಟ್ ಎರಡು ಐದು ಗುಣಾಕಾರ ಇಪ್ಪತ್ತೆರಡು ಎರಡಲೇ ಎಷ್ಟು? ನಲವತ್ನಾಲ್ಕು. ಮೊದಲು ನಾಲ್ಕರಿಂದ ಗುಣಿಸೋಣ. ನಾಲ್ಕೈದ್ಲೆ ಇಪ್ಪತ್ತು, ನಾಲ್ಕೆರಡ್ಲೆ ಎಂಟು, ಎಂಟಕ್ಕೆ ಎರಡು ಕೂಡಿಸಿದ್ರೆ ಹತ್ತು, ನಾಲ್ಕೈದ್ಲೆ ಇಪ್ಪತ್ತು, ಇಪ್ಪತ್ತಕ್ಕೊಂದು ಕೂಡಿಸಿದ್ರೆ ಇಪ್ಪತ್ತ ಒಂದು. ಅದೇ ರೀತಿಯಾಗಿ ಮತ್ತೆ ನಾಲ್ಕರಿಂದ ಗುಣಿಸ್ಬೇಕಾಗಿದೆ. ನಾಲ್ಕರಿಂದ ಗುಣಿಸಿದ್ದು ಇಲ್ಲಿ ಇದೆ ಇದೆ, ಇದನ್ನೇ ಬರ್ಕೊಳ್ಳೋಣ. ಸೊನ್ನೆ ಸೊನ್ನೆ ಒಂದು ಎರಡು ಸೊನ್ನೆ, ಒಂದಕ್ಕೆ ಸೊನ್ನೆ ಕೂಡಿಸಿದ್ರೆ ಒಂದು, ಎರಡಕ್ಕೆ ಒಂದು ಕೂಡಿಸಿದ್ರೆ ಮೂರು, ಇದು ಎರಡು. ಈಗ ನೋಡಿ, ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಎರಡು ಸ್ಥಾನ ಬಿಟ್ಟ ಪಾಯಿಂಟ್ ಕೊಡೋಣ, ಹೌದಾ? ಈಗ ನೋಡಿ, ಪಾಯಿಂಟ್ ಆದ್ಮೇಲೆ ಸೊನ್ನೆಗಳು ಬಂದ್ರೆ ಅವುಗಳಿಗೆ ಯಾವುದೇ ಬೆಲೆ ಇಲ್ಲ. ಹೀಗಾಗಿ ಪಾಯಿಂಟ್ ಆದ್ಮೇಲೆ ಇವೆರಡು ಸೊನ್ನೆ ಬಂದ ಅಂದ್ರೆ ಅವೆರಡು ಏನಾಯ್ತು? ಕ್ಯಾನ್ಸಲ್ ಆಯ್ತು. ಬರೀ ಎಷ್ಟು ಹೋಯ್ತು? ಎರಡು ನೂರ ಮೂವತ್ ಎರಡು ನೂರ ಮೂವತ್ತೊಂದು ಎರಡು ನೂರ ಮೂವತ್ತೊಂದನ್ನ ಅಷ್ಟೇ ಬರ್ಕೊಳ್ತಾ ಇದ್ದೀವಿ. ಅಂದ್ರೆ ಸಂಖ್ಯೆ ಇಲ್ಲಿ ಬಂದು ಪಾಯಿಂಟ್ ಆದ್ಮೇಲೆ ಬರೀ ಸೊನ್ನೆ ಸೊನ್ನೆಗಳನ್ನು ಬಂದ್ರೆ ಆ ಸೊನ್ನೆ ಸೊನ್ನೆಗಳನ್ನ ಬಿಡ್ತಾ ಇದ್ದೀವಿ. ಹೀಗಾಗಿ ಇಲ್ಲಿ ಪಾಯಿಂಟ್ ಹೋಯ್ತು. ಇನ್ನು ಏನು ಉಳಿತು ಇಲ್ಲಿ?
ಆ, ಸೊನ್ನೆ ಪಾಯಿಂಟ್ ಏಳು ಐದು ಅಷ್ಟೇ ಉಳಿತು. ಗುಣಾಕಾರ ಸೊನ್ನೆ ಪಾಯಿಂಟ್ ಏಳು ಐದು ಗುಣಿಸ್ಬಿಡೋಣ. ಐದು ಅಂದ್ರೆ ಐದು, ಐದು ಮೂರ್ಲೆ ಹದಿನೈದು, ಐದು ಎರಡ್ಲೆ ಹತ್ತು, ಹತ್ತಕ್ಕೊಂದು ಕೂಡಿಸಿದ್ರೆ ಹನ್ನೊಂದು. ಏಳು ಒಂದ್ಲೆ ಏಳು, ಏಳು ಮೂರ್ಲೆ ಇಪ್ಪತ್ತೊಂದು, ಏಳು ಮೂರ್ಲೆ ಇಪ್ಪತ್ತೊಂದು, ಏಳು ಎರಡ್ಲೆ ಹದಿನಾಲ್ಕು, ಹದಿನಾಲ್ಕಕ್ಕೆ ಎರಡು ಕೂಡಿಸಿದ್ರೆ ಹದಿನಾರು. ಐದಕ್ಕೆ ಐದು, ಐದಕ್ಕೆ ಏಳು ಕೂಡಿಸಿದಾಗ ಹನ್ನೆರಡು, ಒಂದು ಎರಡು ಮೂರು ಆರು ಒಂದು ಏಳು, ಒಂದಕ್ಕೆ ಒಂದು. ಹಾಗಾದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟು, ಎರಡು ಸ್ಥಾನ ಬಿಟ್ಟು ಪಾಯಿಂಟು ಎಷ್ಟು ಬಂತು? ಒಂದೂರ ಎಪ್ಪತ್ಮೂರು ಪಾಯಿಂಟ್ ಎರಡು ಐದು. ಹಾಗಾದ್ರೆ ಏನಾಯ್ತದು? ಒಂದೂರ ಎಪ್ಪತ್ಮೂರು ಪಾಯಿಂಟ್ ಎರಡು ಐದು ಚದರ್ ಸೆಂಟಿಮೀಟರ್. ಚದರ್ ಸೆಂಟಿಮೀಟರ್ ಯಾಕಂದ್ರೆ ಇಲ್ಲಿ ವಿಸ್ತೀರ್ಣ. ಹಾಗಾಗಿ ಇದನ್ನ ಸರಿಯಾಗಿ ಬರ್ಕೊಳ್ಳೋಣ. ಹೊರ ವಕ್ರ ಮೇಲ್ಮೈ ವಿಸ್ತೀರ್ಣ is equal to ಒಂದು ನೂರ ಎಪ್ಪತ್ಮೂರು ಪಾಯಿಂಟ್ ಎರಡು ಐದು ಚದರ್ ಸೆಂಟಿಮೀಟರ್. ಈ ರೀತಿಯಾಗಿ ಉತ್ತರ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.